ಈ ಮನುವಾದಿಗಳಿಗೆ ಎದುರ್ಕೊಂಡು, ಜಾತಿವಾದಿಗಳಿಗೆ ಎದುರ್ಕೊಂಡು ಮನೇಲಿ ಸುಮ್ಮನೆ ಕೂರವನಲ್ಲ ನಾನು, ಬಗ್ಗವನು ಅಲ್ಲ, ನಾನು ಜಗ್ಗವನು ಅಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿ.
ಎಲ್ಲ ವಿರೋಧಗಳನ್ನ ಎದುರಿಸೋಕೆ ಸಿದ್ದರಾಮಯ್ಯ ರೆಡಿಯಾಗಿರೋ ಹಾಗಿದ್ದಾರೆ. ಯಾಕಂದ್ರೆ ತನ್ನ ಮೇಲೆ MUDA ತೂಗುಗತ್ತಿ ತೂಗ್ತಿರೋವಾಗ ರಿಸ್ಕ್ ತಗೊಂಡೇ ಬಿಡೋಣ ಅಂತ ಸಿದ್ದರಾಮಯ್ಯ ಡಿಸೈಡ್ ಮಾಡಿದ್ರ. ರಾಜ್ಯದಲ್ಲೊಂದು ಸಮೀಕ್ಷೆಯ ಕೋಲಾಹಲವನ್ನ ಮೂಡಿಸೋದಕ್ಕೆ ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರ. ಜಾತಿ ಗಣತಿ ವರದಿಯನ್ನ ಸಂಪುಟದಲ್ಲಿ ಮಂಡನೆ ಮಾಡಿದ್ರೆ ಆಗಬಹುದಾದ ಕೋಲಾಹಲ ಏನು? ಈಗಾಗಲೇ ಸಿದ್ದರಾಮಯ್ಯನವರ ಸಿಎಂ ಸೀಟಿಗೆ ಕುತ್ತು ಬರ್ತಾ ಇದೆ, ಸಿಎಂ ಸೀಟ್ ಅಲುಗಾಡ್ತಾ ಇದೆ. ಈ ಸಂದರ್ಭದಲ್ಲಿ ಅದನ್ನ ಉಳಿಸ್ಕೊಳ್ಳುವಂತಹ ಒಂದೊಂದೇ ಪಟ್ಟುಗಳನ್ನ ಪ್ರಯೋಗಿಸ್ತಾ ಇದ್ದಾರಾ ಸಿದ್ದರಾಮಯ್ಯ? ಇದರಲ್ಲಿ ಅತ್ಯಂತ ದೊಡ್ಡ ಪಟ್ಟು ಅಂತ ಹೇಳಿದ್ರೆ ಅದು ಜಾತಿ ಗಣತಿಯನ್ನ ಸಂಪುಟದಲ್ಲಿ ಮಂಡನೆ ಮಾಡಿ ಅದನ್ನೇನಾದರೂ ಹೊರಗೆ ತಂದಿದ್ದೇ ಆದರೆ ಇದು ಇಡೀ ರಾಜ್ಯದ ರಾಜಕೀಯ ಲೆಕ್ಕಾಚಾರವನ್ನೇ ಅಲ್ಲೋಲ ಕಲ್ಲೋಲ ಮಾಡುವಂತ ಸಾಧ್ಯತೆ ಇದೆ. ಯಾಕೆ, ಏನಾಗುತ್ತೆ ಇದರಿಂದಾಗಿ? ಸಿದ್ದರಾಮಯ್ಯನವರು ಯಾಕೆ ಇದನ್ನ ಅಸ್ತ್ರವಾಗಿ ಬಳಸ್ಕೊಳ್ಳೋ ಸಾಧ್ಯತೆ ಇದೆ ಅಂತ ನೋಡೋದಾದ್ರೆ, ಜಾತಿ ಗಣತಿಯ ವರದಿಯಲ್ಲಿ ಈಗಾಗಲೇ ಅದರ ಮೇಲ್ನೋಟದ ಬಗ್ಗೆ ತಿಳ್ಕೊಂಡಿರುವ ಹಾಗೆ ಇಲ್ಲಿ SC ST ಹಾಗೇನೆ ಹಿಂದುಳಿದ ವರ್ಗಗಳೇನಿದೆ ಅವರ ಜನಸಂಖ್ಯೆ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಅಂತ ಹೇಳಿ ಸುದ್ದಿ ಆಗ್ತಾ ಇದೆ. ಅತ್ಯಂತ ಹೆಚ್ಚು ಹಿಂದುಳಿದ ವರ್ಗದವರ ಏನು ಜನಸಂಖ್ಯೆ ಇದೆ ಈ ರಾಜ್ಯದಲ್ಲಿ. ಹಾಗಾದಾಗ ಜಾತಿ ಗಣತಿಯ ಲೆಕ್ಕಾಚಾರ ರಾಜಕೀಯವಾಗಿ ದೊಡ್ಡ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡೋದರಲ್ಲಿ ಅನುಮಾನ ಇಲ್ಲ. ಇದರಿಂದಾಗಿ ಸಿದ್ದರಾಮಯ್ಯನವರಿಗೆ ಶಕ್ತಿ ಬರುತ್ತೆ. ಯಾವ ಅಹಿಂದ ಲೀಡರ್, ಅಹಿಂದ ಚಾಂಪಿಯನ್, ಅಹಿಂದ ಏನು ಅಲ್ಪಸಂಖ್ಯಾತ ಹಿಂದುಳಿದ ವರ್ಗ, ದಲಿತ ಇವರ ಲೀಡರ್ ನಾನು ಅಂತ ಸಿದ್ದರಾಮಯ್ಯನವರು ಎಮರ್ಜ್ ಆದರೂ ಆ ಸಿದ್ದರಾಮಯ್ಯನವರಿಗೆ ಶಕ್ತಿ ಕೊಡುವಂತಹ ವರದಿ ಇದು ಜಾತಿ ಗಣತಿ ವರದಿ. ಕಾಂತರಾಜು ವರದಿ ಯಾಕೆ ವಿರೋಧ ವ್ಯಕ್ತ ಆಗ್ತಾ ಇದೆ ಅಂದ್ರೆ, ಇದಕ್ಕೆ ಸಬೂಬುಗಳನ್ನು ಹೇಳ್ತಾ ಇರೋದು, ಕಾರಣಗಳನ್ನು ಕೊಡ್ತಾ ಇರೋದು ಬಹಳ ಪ್ರಮುಖವಾಗಿ ಎರಡು ಜಾತಿಯವರು. ಎರಡು ಜಾತಿ ಅಂದರೆ ಪ್ರಬಲ ಜಾತಿಗಳು, ಪ್ರಬಲ ಸಮುದಾಯಗಳು ಕರ್ನಾಟಕದಲ್ಲಿ ಲಿಂಗಾಯತ ಹಾಗೆ ಒಕ್ಕಲಿಗ. ಈ ಎರಡರ ನಂತರ ಮೂರನೇ ಸಮುದಾಯದವರು ಇದ್ರ ಬಗ್ಗೆ ಮಾತೇ ಎತ್ತಾ ಇಲ್ಲ. ಯಾಕೆಂದ್ರೆ Kuruba ಸಮುದಾಯ ಸಹಜವಾಗಿಯೇ ಸಿದ್ದರಾಮಯ್ಯನವ್ರ ಜೊತೆಗಿದೆ. ಅವ್ರು ಯಾವ ನಿರ್ಧಾರ ತಗೊಂಡ್ರು ಆ ಸಮುದಾಯ ವಿರೋಧ ಮಾಡೋದಿಲ್ಲ. ಹಾಗಾಗಿ ಮೊದಲ ಎರಡು ಸಮುದಾಯಗಳಿಗೆ ರಾಜಕೀಯ ಪ್ರಾಶಸ್ತ್ಯ ಬಹಳ ಇದೆ. ಇಡೀ ರಾಜ್ಯದಲ್ಲಿ ಚುನಾವಣೆ ನಡೆದಾಗೆಲ್ಲ ಮುಖ್ಯಮಂತ್ರಿ ಆಗೋದಾದ್ರೆ ಅದು ಲಿಂಗಾಯತ ಸಮುದಾಯದವರಾಗ್ತಾರೆ, ಇಲ್ಲಾಂದ್ರೆ ಒಕ್ಕಲಿಗ ಸಮುದಾಯದವರಾಗ್ತಾರೆ. ಸಿದ್ದರಾಮಯ್ಯನವರು ಮಾಸ್ ಲೀಡರ್ ಆಗಿ ಎಮರ್ಜ್ ಆಗಿದ್ರಿಂದ ಅವರಿಗೆ ಒಂದು ಅವಕಾಶ ಸಿಕ್ಕಿ ಅವರು ಸಮುದಾಯವನ್ನು ಮೀರಿ ಬೆಳೆದಂತಹ ನಾಯಕನಾಗಿ ಅವರು ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿಗೆ ಆಗಿದ್ದಾರೆ. ಇಲ್ಲಾಂದರೆ ಹಿಂದಿನ ದಿನಗಳಿಂದ ನೋಡ್ತಾ ಬಂದರೆ ಬಹುತೇಕ ಕರ್ನಾಟಕದಲ್ಲಿ ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು, ನಿಜಲಿಂಗಪ್ಪನವರಿಂದ ಹಿಡಿದು, ವೀರೇಂದ್ರ ಪಾಟೀಲ್ರಿಂದ ಹಿಡಿದು ಅಥವಾ ಎಲ್ಲ ನಾಯಕರನ್ನ ನೋಡ್ತಾ ಬಂದರೆ ಬಹುತೇಕ ಲಿಂಗಾಯತ ಸಮುದಾಯದವರು ಇಲ್ಲ ಒಕ್ಕಲಿಗ ಸಮುದಾಯದವರು ಇಲ್ಲಿ ರಾಜ್ಯವನ್ನು ಆಳ್ತಾ ಬಂದಿದ್ದಾರೆ. ಹಾಗಾಗಿ ಈ ಎರಡೇ ಸಮುದಾಯಗಳು ರಾಜ್ಯದ ಏನು ಹಿಡಿತವನ್ನು ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದಾವೆ. ಈಗ ಅಲ್ಪಸಂಖ್ಯಾತ ಅಥವಾ ಹಿಂದುಳಿದ ವರ್ಗ ಅಥವಾ ದಲಿತ ಇವರ ಜನಸಂಖ್ಯೆ ರಿವೀಲ್ ಆದರೆ ಆ ನಾಯಕರುಗಳು ಎದ್ದು ನಿಂತ್ಕೊಳ್ತಾರೆ. ರಾಜ್ಯದಲ್ಲಿ ನಮ್ಮ ಜನಸಂಖ್ಯೆ ಅತ್ಯಂತ ಹೆಚ್ಚಿದೆ, ಹಿಂದುಳಿದ ವರ್ಗದವರು ದಲಿತರ ಜನಸಂಖ್ಯೆ, ದಲಿತರು ಅನ್ನುವಂಥದ್ದು ಈಗ ಹೇಳಲ್ಲ, ಈಗ ಹಿಂದುಳಿದ ಅಥವಾ ಏನು ಬ್ಯಾಕ್ವರ್ಡ್ ಕ್ಲಾಸಸ್ ಇವರ ಜನಸಂಖ್ಯೆ ಹೆಚ್ಚಿರೋದ್ರಿಂದ ನಮಗೆ ಅವಕಾಶ ಕೊಡಬೇಕು, ನಮಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು, Sathish Jarakiholi ಅವ್ರನ್ನ CM ಮಾಡಿ, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ CM ಮಾಡಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು CM ಆಗಬೇಕು, ಈ ಕೂಗು ಏಳಬಹುದು. ಆದರೆ ಈ ಸಮುದಾಯದ ಎಲ್ಲ ನಾಯಕರಿಗಿಂತ ಸದ್ಯ ಸಿದ್ದರಾಮಯ್ಯನವರು ಲೀಡಲ್ಲಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ ಮುಂದುವರಿತಾ ಇದ್ದಾರೆ. ಸಹಜವಾಗಿಯೇ ಇಡೀ ದೊಡ್ಡ ಸಮುದಾಯ ಸಿದ್ದರಾಮಯ್ಯನವರ ಪರವಾಗಿದೆ. ಆ ಸಮುದಾಯದ ನಾಯಕರಾಗಿರೋ ಸಿದ್ದರಾಮಯ್ಯನವರಿಗೆ ಅವಕಾಶ ಇರಲಿ, ಅವರೇ ಮುಂದಕ್ಕೆ ಹೋಗಲಿ. ಬೇರೆ ಸಮುದಾಯಗಳೀಗ ಜನಸಂಖ್ಯೆ ಕಡಿಮೆ ಇದೆ ಅಂತಂದಮೇಲೆ ಅವ್ರಿಗೆ ಮುಂದಿನ ಅವಕಾಶ ನೋಡೋಣ. ಸೊ ಇದು ಮುಂದಿನ ರಾಜಕೀಯ ಚಿತ್ರಣವನ್ನು ನಿರ್ಧರಿಸುತ್ತೆ. ಮುಂದಿನ ದಿನಗಳಲ್ಲಿ CM ಆಗೋದಾದ್ರೆ ಮೊದಲ ಅವಕಾಶ ಹಿಂದುಳಿದ ವರ್ಗದವರಿಗೆ ಸಿಗಬೇಕು. ಆ ಎರಡನೇ DCM ಸಿಗೋದಾದ್ರೆ ಅದು ಸಿಗಬೇಕಾಗಿರುವಂಥದ್ದು ಲಿಂಗಾಯತರಿಗೆ, ಒಕ್ಕಲಿಗರಿಗೆ ಸಿಗಬೇಕು. ಈ ರೀತಿಯ ರಾಜಕೀಯವಾಗಿ ಒಂದು ದೊಡ್ಡ ಬದಲಾವಣೆ ಆಗುತ್ತೆ ಈ ರಿಪೋರ್ಟಿಂದಾಗಿ. ಹಾಗಾಗಿನೇ ಆರಂಭದಲ್ಲೇ ಈ ರಿಪೋರ್ಟು ವೈಜ್ಞಾನಿಕವಾಗಿಲ್ಲ ಅಂಥೇಳಿ ಲಿಂಗಾಯತ ನಾಯಕರುಗಳು ಇದರ ವಿರುದ್ಧ ದನಿ ಎತ್ತಿದ್ರು. ಹಾಗೆಯೇ ವೀರಶೈವ ಮಹಾಸಭಾದವರು ಕೂಡ ಇದನ್ನು ವೈಜ್ಞಾನಿಕವಾಗಿ ತಯಾರಿಸಿಲ್ಲ, ಮನೆ ಮನೆಗೆ ಹೋಗಿ ಈ ರಿಪೋರ್ಟನ್ನು ಮಾಡಿಲ್ಲ ಅಂತ ಹೇಳಿದರು. ಆಮೇಲೆ DK Shivakumar ಅವರು ಹಾಗೇನೆ ಒಕ್ಕಲಿಗ ಸಮುದಾಯದ ನಾಯಕರುಗಳು ಕೂಡ ಇದನ್ನು ಚರ್ಚೆ ಮಾಡಿದರು. ಈ ವರದಿ ತಗೋತೀವಿ ಅಂತ ಅಂದಾಗ್ಲೇನೆ ಲೋಕಸಭಾ ಚುನಾವಣಾ ಸಂದರ್ಭದಲ್ಲೇನೆ ಇದ್ರ ಬಗ್ಗೆ ಚರ್ಚೆ ಆಯಿತು. ಆಗ ಬೇಡ ಬೇಡ, ಇದನ್ನ ತಗೊಂಡ್ರೆ ಇದು ವೈಜ್ಞಾನಿಕವಾಗಿಲ್ಲ ಅನ್ನಿಸ್ತಾ ಇದೆ, ಇದು ಸರಿಯಾಗಿ ಇದರ ತನಿಖೆ ಆಗಿದೆ, ಜಾತಿ ಗಣತಿ ಸರಿಯಾಗಿ ವೈಜ್ಞಾನಿಕವಾಗಿ ಮನೆ ಮನೆಗೆ ಹೋಗಿ ಬಯೋಮೆಟ್ರಿಕ್ ಯಾವ ಆಧಾರದಲ್ಲಿ ಆಗಿದೆ, ಅದು ನಿಜವಾದ ಮಾನದಂಡ ಆಗಿದ್ರೆ ಮಾತ್ರ ಅದನ್ನು ಬಿಡುಗಡೆ ಮಾಡಿ ಅನ್ನುವಂಥದ್ದನ್ನು ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳು ಹಾಗೆ ನಾಯಕರುಗಳು ಕೂಡ ಹೇಳಿದರು. DK Shivakumar ಕೂಡ ಇದನ್ನು ಮೊನ್ನೆ ಮೊನ್ನೆ ಸಿದ್ದರಾಮಯ್ಯನವ್ರಿಗೆ ಹೇಳಿದ್ದಾರೆ. ಇದನ್ನು ಮಂಡಿಸುವ ಮೊದಲು ವಿಚಾರ ಮಾಡಿ, ಇದನ್ನು ತರಾತುರಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಂಡಿಸೋದಕ್ಕೆ ಹೋಗಬೇಡಿ ಅಂತ.
ಆದರೆ ಈ ಕಾಂತರಾಜು ವರದಿ, ಕಾಂತರಾಜು ಏನು ಹೇಳ್ತಾರೆ ಅಂದರೆ, ಜಾತಿ ಗಣತಿ ಈ ವರದಿ ಇದೆಯಲ್ಲ, ಈ ಕಾಂತರಾಜು ವರದಿ ವೈಜ್ಞಾನಿಕ ಅಲ್ಲ ಅನ್ನೋ ತಪ್ಪು. ಸುಪ್ರೀಂ ಕೋರ್ಟ್ನ ಮಾನದಂಡ ಆಧರಿಸಿನೇ ಸಮೀಕ್ಷೆ ಮಾಡಲಾಗಿದೆ. ಪ್ರತಿ ಮನೆಗೂ ತೆರಳಿ ವರದಿಯನ್ನು ಸಿದ್ಧಪಡಿಸಲಾಗಿದೆ. ಹಾಗಾಗಿ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಎಚ್ ಕಾಂತರಾಜು ಹೇಳಿರುವಂಥದ್ದು, ಇದನ್ನ ಅತ್ಯಂತ ವೈಜ್ಞಾನಿಕವಾಗಿ ಮಾಡಿದ್ದೀವಿ. ಸಿದ್ದರಾಮಯ್ಯನವರು ಕೂಡ ಇದನ್ನು ಅನುಮೋದಿಸ್ತಾರೆ. ಇದು ಬರೀ ಹಿಂದುಳಿದ ವರ್ಗಗಳ ಜಾತಿ ಸಮೀಕ್ಷೆ ಅಲ್ಲ, 7 ಕೋಟಿ ಕನ್ನಡಿಗರ ಸಮೀಕ್ಷೆ. ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಸಮೀಕ್ಷೆ ನಡೆದಿದೆ. ನಾನು ಇಲ್ಲಿಯವರೆಗೂ ವರದಿನ ಪರಿಶೀಲಿಸಿಲ್ಲ, ಆದರೆ ಸಂಪುಟ ಸಭೆಯಲ್ಲಿ ವರದಿ ಮಂಡಿಸಿ ವಿಸ್ತೃತವಾಗಿ ಚರ್ಚಿಸಿ ಮುಂದಿನ ತೀರ್ಮಾನ ತಗೋತೀವಿ. ಇದು ಸಿದ್ದರಾಮಯ್ಯನವರು ತಮ್ಮ ಸಚಿವ ಸ್ಥಾನ ಯಾವುದೇ ಕಾರಣಕ್ಕೆ ಕೈತಪ್ಪಿ ಹೋಗಬಾರದು ಅನ್ನುವ ಕಾರಣಕ್ಕೆ ಈ ವರದಿಯನ್ನು ಮಂಡಿಸೋದಕ್ಕೆ ರೆಡಿ ಆಗ್ತಾ ಇದ್ದಾರಾ? ಎಲ್ಲಾದರೂ ಕೈತಪ್ಪಿ ಹೋಗುವಂಥ ಅನಿವಾರ್ಯ ಸ್ಥಿತಿ ಬಂದರೂ ಕೂಡ ಅದನ್ನ ತಾನು ತನ್ನದೇ ವರ್ಗಕ್ಕೆ ಕೊಟ್ಟೇ ಹೋಗಬೇಕು. ಈಗ ತನ್ನನ್ನು CM ಮಾಡಿದ ವರ್ಗ ಇದೆಯಲ್ಲ, ಇದು ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ಈ ದಲಿತ, ಅಹಿಂದ ವರ್ಗ ಏನಿದೆ, ಈ ವರ್ಗಕ್ಕೆ ಸಿಗಬೇಕು. ಆ ರೀತಿ ಈ ವರದಿಯನ್ನು ಹೊರಗಡೆ ತಂದು ಮತ್ತೊಮ್ಮೆ ನಾನು ಆ ವರ್ಗದ ನಾಯಕ ಅನ್ನಿಸ್ಕೋಬೇಕು. ನೋಡಿ, ಸಿದ್ದರಾಮಯ್ಯನವರು ಆ ವರದಿನ ಜಾರಿ ಮಾಡಿದ್ರು. ಬೇರೆ ಯಾವ CMಗೂ ಕೂಡ ತಾಕತ್ತಿರಲಿಲ್ಲ. ಅದನ್ನು ಜಾರಿ ಮಾಡೋಕೆ ಹೊರಟಿದ್ರೆ ರಾಜಕೀಯವಾಗಿ ಈ ರಾಜಕೀಯ ಲೆಕ್ಕಾಚಾರಗಳೇನಿತ್ತೋ, ಪ್ರಾಶಸ್ತ್ಯಗಳೇನಿತ್ತೋ, ಯಾರಿಗೆ ಯಾವ್ದು ಸಿಗಬೇಕಾಗಿತ್ತೋ ಅದು ಬದಲಾಗ್ತಾ ಇತ್ತು. ಆದರೆ ಕೇವಲ ಹಿಂದುಳಿದ ಸಮುದಾಯದ ಪರ ನಿಂತ್ಕೊಳ್ಳುವಂಥ ಏಕೈಕ ನಾಯಕ ಸಿದ್ದರಾಮಯ್ಯನವರು, ಅವರು ಇದನ್ನು ಜಾರಿ ಮಾಡಿದರು. ನಮಗೆ ಅವರೇ ಎಂದೆಂದಿಗೂ ಅವರೇ CM ಆಗಿರಬೇಕು ಅನ್ನುವಂಥ ಒಂದು ದೊಡ್ಡ ಕೂಗು ಹೇಳುತ್ತೆ. ಆ ಕೂಗನ್ನು ಎಬ್ಬಿಸೋಣ. ಹಾಗೇನೆ ಬೇರೆ ಬೇರೆ ಸಮುದಾಯಗಳಿಗೆ ಅವಕಾಶ ಸಿಕ್ಕಿದ್ರೆ ಎಲ್ಲಿ ತನ್ನ ನಾಯಕತ್ವಕ್ಕೆ ಧಕ್ಕೆ ಬರುತ್ತೋ ಅನ್ನುವಂಥ ವಿಚಾರ ತಲೆಯಲ್ಲಿ ಇಟ್ಕೊಂಡೇ ಸಿದ್ದರಾಮಯ್ಯನವರು ಈ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ನೋಡಿ, ಮಾನ್ವಿಯಲ್ಲಿ ಸ್ವಾಭಿಮಾನಿ ಸಮಾವೇಶ ಆಗಿದ್ದಿರ್ಬೋದು. ಇಲ್ಲಿ ಸಿದ್ದರಾಮಯ್ಯನವರು ಒತ್ತಿ ಹೇಳಿದರು, ಇದು ಯಾರ್ಯಾರೆಲ್ಲ ಸ್ವಾಭಿಮಾನಿಗಳಿದಾರೋ, ಯಾರ್ಯಾರಿಗೆಲ್ಲ ತುಳಿತ ಆಗಿದೆಯೋ, ಯಾರ್ಯಾರೆಲ್ಲ ಹಿಂದುಳಿದವರು ಯಾರ್ಯಾರಿದಾರೋ ಅವರಿಗೆ ಸ್ವಾಭಿಮಾನಕ್ಕೆ ಹಾನಿಯಾಗಿರುತ್ತೆ, ಅವರೆಲ್ಲರ ಧ್ವನಿ ಇದು, ಅವರೆಲ್ಲರ ಸಮಾವೇಶ, ಸಿದ್ದರಾಮಯ್ಯ ಒಬ್ಬಂದಲ್ಲ ಅಂತ ಹೇಳಿದರು. ಹಾಗಾಗಿ ಈ ಏನು ಕ್ಲೈಮ್ಯಾಕ್ಸ್ಗೆ ಬಂದಿರುವಾಗ CM seat ಅದನ್ನು ಉಳಿಸ್ಕೊಳ್ಳೋದಕ್ಕೆ ಒಂದು ಬಲವಾದ ಪಟ್ಟು, ಬಲವಾದ ಪೆಟ್ಟನ್ನು ಕೊಡೋದಕ್ಕೆ, ಇಲ್ಲಾಂದರೆ ಇನ್ ಕೇಸ್ ಅದು ಮಿಸ್ ಆದ್ರೂ ಅನಿವಾರ್ಯ ಪರಿಸ್ಥಿತಿಯಲ್ಲಿ CM seat ಹೋದರೂ ಕೂಡ ಮತ್ತೊಂದ್ಸರಿ ಅದನ್ನು ಪಡ್ಕೊಳ್ಳೋದಕ್ಕೆ, ಇಲ್ಲಾಂದರೆ ಅದನ್ನು ತನ್ನವರಿಗೆ ಕೊಡಿಸೋದಕ್ಕೆ ಇದು ಸಿದ್ದರಾಮಯ್ಯನವರ ಪ್ಲಾನ್ ಅಂತ ಅನ್ನಿಸ್ತಾ ಇದೆ.